ಹಲೋ, ನಮಸ್ಕಾರ ಎಲ್ಲರಿಗೂ. gruhalakshmi 21ನೇ ಕಂತಿನ ಹಣ ಎಲ್ಲ ಒಂದು ಮಹಿಳೆಯರಿಗೆ ನಿನ್ನೆಯಿಂದನೇ ಜಮೆ ಶುರು ಆಗ್ತಾ ಇದೆ. ಸೊ ಸಾಕಷ್ಟು gruhalakshmi ಫಲಾನುಭವಿಗಳಿಗೆ ನಿನ್ನೆಯಿಂದ gruhalakshmi 21ನೇ ಕಂತಿನ ಹಣ ಜಮೆ ಶುರು ಆಗ್ತಾ ಇದೆ, ಅಂದರೆ ಪ್ರಾರಂಭ ಆಗ್ತಾ ಇದೆ. ಸೊ ಇನ್ನೂ ಕೂಡ ಸಾಕಷ್ಟು ಜನ gruhalakshmi 21ನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಅಂಥವ್ರಿಗೆ ಯಾವಾಗ ಬರುತ್ತೆ ಅನ್ನೋದು ಸಂಪೂರ್ಣ ಮಾಹಿತಿನ ನಾನು ಇವತ್ತಿನ ವಿಡಿಯೋಲಿ ತಿಳಿಸ್ಕೊಡ್ತೀನಿ. ಇನ್ನು gruhalakshmi ಬಂದ್ಬಿಟ್ಟು ನಮಗಿನ್ನೂ 6,000 ರೂಪಾಯಿ ಬಾಕಿ ಇರುವಂಥದ್ದು. ಸೊ ಆ ಒಂದು ಹಣ ಕೂಡ ಯಾವಾಗ ಬರುತ್ತೆ ಅಂತೇಳಿ ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ನೀವು ಕೊನೆಯ ತನಕ ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾಯಿದ್ರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. gruhalakshmi 21ನೇ ಕಂತಿನ ಹಣ ಬಂದ್ಬಿಟ್ಟು ನಮಗೆ ಜೂನ್ ತಿಂಗಳಲ್ಲೇ ಬಿಡುಗಡೆ ಆಗಬೇಕಾಗಿತ್ತು. ಸೊ ನಿಮ್ಮೆಲ್ಲರೂ ಕೂಡ ಗೊತ್ತು, ಪ್ರತಿ ಸರಿ ವಿಡಿಯೋದಲ್ಲಿ ತಿಳಿಸೋ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ಜೂನ್ ತಿಂಗಳಲ್ಲಿ ಹಾಕ್ತೀವಿ ಅಂದರು, ಅದು ಕೂಡ ಹಾಕಲಿಲ್ಲ. ಅದಾದಮೇಲೆ ಜುಲೈ ತಿಂಗಳಲ್ಲಿ ಹಾಕ್ತೀವಿ ಅಂದರು, ಅದು ಕೂಡ ಆಗಲಿಲ್ಲ. ಆಮೇಲೆ ಆಗಸ್ಟ್ ಮೊದಲನೇ ವಾರದಲ್ಲಿ ಹಾಕ್ತೀವಿ ಅಂದರು, ಅದಕ್ಕಿಂತ ಮುಂಚೆ ಜೂನ್ ಕೊನೆಗೊಳ್ಳೋ ಟೈಮಲ್ಲಿ ನಾವು ಹಾಕ್ತೀವಿ ಅಂದರು, ಅದು ಕೂಡ ಆಗಲಿಲ್ಲ. ಅದಾದ ಬಳಿಕ ಇನ್ನೊಂದು ಹೊಸದಾಗಿ ಅಪ್ಡೇಟ್ ಕೊಟ್ಟರು, ಅದು ಆಗಸ್ಟ್ ಮೊದಲನೇ ವಾರದಲ್ಲಿ ನಾವು ಬಿಡುಗಡೆ ಮಾಡ್ತೀವಿ ಅಂಥೇಳಿ. ಸೊ ಮೊದಲನೇ ವಾರ ಕೂಡ ಮುಗಿತಾ ಬಂತು. ಅದೇ ಮೊದಲನೇ ವಾರದಲ್ಲಿ ಕೂಡ ನಮಗೆ ವರಮಹಾಲಕ್ಷ್ಮಿ ಹಬ್ಬ ಕೂಡ ಇರೋದ್ರಿಂದ ಆ ಒಂದು ಟೈಮಲ್ಲಿ ಹಾಕ್ತೀವಿ ಅಂತಲೂ ಕೂಡ ಒಂದು ಮಾತನ್ನು ಹೇಳಿದ್ರು. ಸೊ ಆ ಒಂದು ಮಾತಿನ ಪ್ರಕಾರ ಅವರು ಕೂಡ ನಡ್ಕೊಂಡ್ರು ಅಂತಲೇ ಹೇಳ್ಬೋದು. ಯಾಕಂದರೆ ಸಾಕಷ್ಟು ಸರಿ ಏನು ಭರವಸೆಯನ್ನು ಕೊಡ್ತಾ ಹೋದರು, ಮಾತುಗಳನ್ನ ಕೊಡ್ತಾ ಹೋದರು, ಕೊಟ್ಟರು ಕೂಡ ಆ ಒಂದು ಮಾತಿನ ಪ್ರಕಾರ ಅವ್ರು ನಡ್ಕೊಳ್ಳಿಲ್ಲ. ಆಗಸ್ಟ್ ತಿಂಗಳಲ್ಲಿ ಕೊಟ್ಟಿರೋ ಮಾತಿನ ಪ್ರಕಾರ ಅವ್ರು ನಡ್ಕೊಂಡ್ರು. ಸೊ ಅವ್ರು ಏನು ಹೇಳಿದ್ರು, ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಹಣವನ್ನು ಹಾಕ್ತೀವಿ ಅಂತ ಹೇಳಿದ್ರು. ಅದ್ರ ಪ್ರಕಾರನೇ gruhalakshmi 21ನೇ ಕಂತಿನ ಹಣ ಬಂದ್ಬಿಟ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಾಕಿದ್ರು. ನಿನ್ನೆ ಕೂಡ ಇಂದ ಸಾಕಷ್ಟು ಮಹಿಳೆಯರ ಹಣ ಬಂದಿರೋವಂಥದ್ದು. ಇನ್ನು ಸಾಕಷ್ಟು ಮಹಿಳೆಯರಿಗೆ ಬಂದಿಲ್ಲ ಅಂತಲೂ ಕೂಡ ತಿಳಿದು ಬಂದಿರುವಂಥ ವಿಚಾರ. ಸೊ ಬಂದಿಲ್ಲ ಅನ್ನೋರು ಟೆನ್ಷನ್ ತಗೊಳ್ಳೋ ಅಗತ್ಯ ಇಲ್ಲ, ನಿಮಗೆ ಖಂಡಿತವಾಗ್ಲೂ ಕೂಡ gruhalakshmi 21ನೇ ಕಂತಿನ ಹಣ ಬರುತ್ತೆ. ನಿಮಗೇನಾದರೂ ಇನ್ನೂ ಕೂಡ gruhalakshmi 21ನೇ ಕಂತಿನ ಹಣ ಬಂದಿಲ್ಲ ಅಂದರೆ ದಯವಿಟ್ಟು ಕಮೆಂಟ್ಗಳ ಮುಖಾಂತರ ತಿಳಿಸಿ. ನಿಮ್ಮ ಹೆಸರು ಮತ್ತು ನಿಮ್ಮ ಊರನ್ನ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ gruhalakshmi 21ನೇ ಕಂತಿನ ಹಣ ಪಡ್ಕೊಂಡವರು ದಯವಿಟ್ಟು ಅದನ್ನು ಕೂಡ ಕಮೆಂಟ್ಗಳ ಮುಖಾಂತರ ತಿಳಿಸಿ. ಯಾಕೆಂತಂದರೆ ಹಣ ಬರದೇ ಇರೋರಿಗೆ ಈ ಒಂದು ಇನ್ಫಾರ್ಮೇಷನ್ ಅವ್ರಿಗೆ ತಲುಪೋದ್ರಿಂದ ಅವ್ರಿಗೂ ಕೂಡ ಭರವಸೆಯನ್ನು ಉಂಟಾಗುತ್ತೆ. ಸೊ ನಮಗೂ ಕೂಡ gruhalakshmi ಹಣ ಬರುತ್ತೆ ಅಂತೇಳಿ. ಸೊ ಹಾಗಾಗಿಬಿಟ್ಟು ದಯವಿಟ್ಟು ಕಮೆಂಟ್ಗಳ ಮುಖಾಂತರ ತಿಳಿಸಿ. ನಿಮಗೆ ಹಣ ಬಂದಿದ್ದರೆ, ಒಂದು ವೇಳೆ ಹಣ ಬಂದಿಲ್ಲ ಅಂದರೆ ಅದನ್ನು ಕೂಡ ಕಮೆಂಟ್ಗಳ ಮುಖಾಂತರ ತಿಳಿಸಿ. ಒಂದು 40ರಿಂದ 50 ಲಕ್ಷ gruhalakshmi 21ನೇ ಕಂತಿನ ಹಣ ಬಿಡುಗಡೆ ಆಗಿರುವಂಥದ್ದು. ಸೊ ಬೆಂಗಳೂರು ಸುತ್ತಮುತ್ತ ಇರುವಂಥ ಎಲ್ಲ ಜಿಲ್ಲೆಗಳಿಗೂ ಕೂಡ ಹಣ ಬಂದಿದೆ ಅಂತ ಹೇಳಿ ತಿಳಿದು ಬಂದಿರುವಂಥ ವಿಚಾರ. ಆ್ಯಂಡ್ ಇವತ್ತು ಕೂಡ ಸಾಕಷ್ಟು ಜಿಲ್ಲೆಗಳಿಗೆ gruhalakshmi 21ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ. ಬಂದಿಲ್ಲ ಅಂತ ಹೇಳಿ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಖಂಡಿತವಾಗ್ಲೂ ಕೂಡ ನಿಮಗೆ ಬರುತ್ತೆ. ಆ್ಯಂಡ್ ಇವತ್ತು ಕೂಡ ಸಾಕಷ್ಟು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಾ ಇದೆ. ಆ್ಯಂಡ್ ನಾಳೆ ಕೂಡ, ನಾಳೆ ಭಾನುವಾರ ಕೂಡ ಸಾಕಷ್ಟು ಜಿಲ್ಲೆಗಳಿಗೆ gruhalakshmi 21ನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ. ಆ್ಯಂಡ್ ನಾಡಿದ್ದು ಕೂಡ ಬಿಡುಗಡೆ ಆಗುತ್ತೆ. ಸೊ ಬಂದಿಲ್ಲ ಅಂತ ಹೇಳಿ ನೀವು ಟೆನ್ಷನ್ ತಗೊಳ್ಳೋ ಅಗತ್ಯ ಇಲ್ಲ. ಒಂದು ವಾರದ ಒಳಗಡೆ ಎಲ್ಲ ಒಂದು ಹಣವನ್ನು ಕಂಪ್ಲೀಟ್ ಮಾಡಿಕೊಡ್ತಾರೆ. ಸೊ ಅವರೇನಾದರೂ ಗೃಹಲಕ್ಷ್ಮಿಯಿಂದ ಒಂದು ವಾರದ ಹಿಂದೆಯಿಂದ ಅವರು ಏನಾದರೂ DBT ಮುಖಾಂತರ ಹಣವನ್ನು ಪುಷ್ ಮಾಡಿದರೆ ಖಂಡಿತವಾಗ್ಲೂ ಕೂಡ ಎಲ್ಲ ಒಂದು ಗೃಹಲಕ್ಷ್ಮಿಯರಿಗೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಒಳಗಡೆ ಹಣ ಬಂದು ತಲುಪ್ತಾ ಇತ್ತು. ಬಟ್ ಅವರು ಯಾವ ರೀತಿಯಾಗಿ ಅವರು ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ರೋ ಗೊತ್ತಿಲ್ಲ. ಬಟ್ ನಿನ್ನೆಯಿಂದ gruhalakshmi 21 ne kantina ಹಣ ಬಿಡುಗಡೆ ಆಗ್ತಾ ಇರೋವಂಥದ್ದು. ಇನ್ನೊಂದು ವಾರದ ಒಳಗಡೆ ಎಲ್ಲ ಒಂದು ಗೃಹಲಕ್ಷ್ಮಿಯರಿಗೆ ಕೂಡ ಹಣವನ್ನು ಕ್ಲಿಯರ್ ಮಾಡಿ ಕೊಡ್ತಾರೆ ಅಂತೇಳಿ ತಿಳಿದು ಬಂದಿರುವಂಥ ವಿಚಾರ. ಸೊ ಯಾರು ಕೂಡ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಇನ್ನು ಬಾಕಿ ಹಣದ ಬಗ್ಗೆ ಮಾತಾಡಿದ್ರೆ ಇನ್ನೂ ಕೂಡ ನಮಗೆ gruhalakshmi 22, 23, 24 ಮೂರು ಕಂತು ಹಣ ಬರಬೇಕು, 6,000 ರೂಪಾಯಿ ಹಣ ಬರಬೇಕು. ಅದು ಯಾವಾಗ ಕೊಡ್ತಾರೆ ಅಂತ ನಿಮಗೆ ಎಲ್ಲರೂ ಕೂಡ ಒಂದು ಡೌಟ್ ಇರ್ಬೋದು. ಸೊ ನಿಮ್ಗೆ ಇದು ಕೂಡ ಗೊತ್ತು, ಇದೇ ತಿಂಗಳಲ್ಲಿ ಬಂದ್ಬಿಟ್ಟು ನಿಮಗೆ ಗೌರಿ ಗಣೇಶ ಹಬ್ಬ ಇರೋದ್ರಿಂದ ಆ ಒಂದು ಟೈಮಲ್ಲಿ ನಿಮಗೆ 4,000 ರೂಪಾಯಿ ಹಣ ಹಾಕೋ ಚಾನ್ಸಸ್ ತುಂಬಾ ಇರುತ್ತೆ. ಇಲ್ಲ ಅಂತಂದರೆ ಬರೀ 2,000 ರೂಪಾಯಿ ಹಣ ಕೂಡ ಹಾಕೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಹಣವನ್ನು ಹಾಕದೇ ಇರೋ ಹಾಗೆ ಅವ್ರು ಇರೋದಕ್ಕಾಗಲ್ಲ. ಯಾಕಂತಂದರೆ ಅವರು ಕೂಡ gruhalakshmi ಒಂದು ಏನು ಪ್ರೊಸೀಜರ್ ಏನಿದೆ ಅಂದರೆ 2-2 ಸಾವಿರ ರೂಪಾಯಿ ಏನು ಪ್ರತಿ ತಿಂಗಳಿದೆ ಅದನ್ನು ಆದಷ್ಟು ಬೇಗ ಅವರು ಕ್ಲಿಯರ್ ಮಾಡ್ಕೊಳ್ತಾ ಬರಬೇಕಾಗತ್ತೆ. ಆ್ಯಂಡ್ ಇಲ್ಲಿವರೆಗೂ ಕೂಡ ಅವರು 6,000 ರೂಪಾಯಿ ಹಣವನ್ನು ಬ್ಯಾಲೆನ್ಸ್ ಇಟ್ಕೊಂಡಿರುವಂಥವ್ರು. ಸೊ ಹಾಗಾಗಿಬಿಟ್ಟು ಟೆನ್ಷನ್ ತೊಗೊಳ್ಳೋ ಅಗತ್ಯ ಇಲ್ಲ. ನಿಮಗೆ ಇದೇ ತಿಂಗಳಲ್ಲೇ ಇನ್ನೆರಡು ಸಾವಿರ ರೂಪಾಯಿ ಹಾಕೋ ಚಾನ್ಸಸ್ ಕೂಡ ಇರುತ್ತೆ. ಆ್ಯಂಡ್ ಇಲ್ಲಾಂದರೆ 4,000 ಮುಂದಿನ ತಿಂಗಳು ಕೂಡ ಹಾಕೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಟೆನ್ಷನ್ ತಗೊಳ್ಳೋ ಅಗತ್ಯ ಇಲ್ಲ. ಸೊ ಎಲ್ಲರೂ ಕೂಡ ಗೃಹಲಕ್ಷ್ಮಿಯ ಒಂದು ಬಿಗ್ ಅಪ್ಡೇಟ್ ಗೊತ್ತಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮಗೇನಾದರೂ ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ಗಳ ಮುಖಾಂತರ ತಿಳಿಸಿ. ಖಂಡಿತವಾಗ್ಲೂ ಕೂಡ ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರೀದೆ ಈ ಒಂದು ವೀಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.